ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಜೀವನದಲ್ಲಿ ನಾವು ನಾನಾ ತರಹದ ಮನುಷ್ಯರನ್ನು ನಾವು ನೋಡ್ತೀವಿ. ಅದರಲ್ಲಿ ನಮಗಿಂತಲೂ ಉತ್ಕೃಷ್ಟರಾಗಿರೋರು ಎಷ್ಟೋ ಜನ ಇರ್ತಾರೆ, ನಮಗಿಂತಲೂ ನಿಕೃಷ್ಟ ನಿಕೃಷ್ಟರಾಗಿರುವಂಥವ್ರು ಎಷ್ಟೋ ಜನ ಇರ್ತಾರೆ. ಇವ್ರ ವಿಷಯದಲ್ಲಿ ನಮ್ಮ ವರ್ತನೆ ಹೇಗಿರಬೇಕು, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭಾವನೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಸ್ಮೃತಿಗಳು ನಮಗೆ ಮಾರ್ಗದರ್ಶನವನ್ನು ಕೊಡುತ್ತವೆ. ಅದರಲ್ಲಿ ಹೇಳುವಂತಹ ಒಂದು ಮಾತು ಮನುಸ್ಮೃತಿಯಲ್ಲಿ ಬರುವಂತಹದ್ದು, ಹೀನಾಂಗಾನ್ ಅತಿರಿಕ್ತಾಂಗಾನ್ ವಿದ್ಯಾಹೀನಾನ್ ವಯೋಧಿಕಾನ್ ರೂಪದ್ರವ್ಯ ವಿಹೀನಾಂಶ್ಚ ಜಾತಿಹೀನಾಂಶ್ಚ ನಾಕ್ಷಿಪೇತ್ ಅಂತಂದ್ಬಿಟ್ಟು. ನಾವು ಮಿಡ್ಲ್ ಸ್ಕೂಲ್ ಇರಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬ ಬೇರೆಯವ್ರನ್ನೆಲ್ಲರನ್ನೂ ಅನುಕರಣೆ ಮಾಡೋದ್ರಲ್ಲಿ ಅವನು ಬಹಳ ನಿಸ್ಸೀಮ. ಅವನು ಮೇಷ್ಟ್ರುಗಳನ್ನೆಲ್ಲನೂ ಅನುಕರಣೆ ಮಾಡೋದು. ಇವಾಗ ಮೇಷ್ಟ್ರು ಯಾರಾದ್ರು ರಜಾ ಹಾಕ್ಬಿಟ್ಟಿದ್ರೆ ಆ ಒಂದು ಕ್ಲಾಸ್ಗೆ ಬೇರೆ ಯಾರಾದ್ರು ಮೇಷ್ಟ್ರನ್ನ ಕಳಿಸೋರು. ಎಷ್ಟೋ ಸಂದರ್ಭದಲ್ಲಿ ಬೇರೆ ಯಾರೂ ಮೇಷ್ಟ್ರುಗಳು ಸಿಗ್ತಾ ಇಲ್ಲ, ಎಲ್ಲರೂ ಕ್ಲಾಸ್ಗಳಿಗೆ ಅವ್ರವ್ರ ಕ್ಲಾಸ್ಗಳಿಗೆ ಹೊಟ್ಟೋಗ್ಬಿಟ್ಟಿದ್ದಾರೆ, ಯಾರೂ ಫ್ರೀ ಇಲ್ಲ ಅಂತ ಆಗೋಗ್ಬಿಟ್ಟಿದ್ದಾಗ ಬರೀ ಸ್ಟೂಡೆಂಟ್ಗಳು ನಾವು ನಾವೇಗಲೇ ಇದ್ಕೊಂಡು ಕ್ಲಾಸ್ನಲ್ಲಿ ಗಲಾಟೆ ಗಲಾಟೆ ಮಾಡಿಕೊಂಡು ಎಲ್ಲ ಇದ್ದಿರೋದು. ಅದರಲ್ಲಿ ಆ ಹುಡುಗ ಅವನು ಬೇರೆಯವ್ರನ್ನೆಲ್ಲಾನು ಹಿಂಗೆ ಅಣಗಿಸೋದು ಈ ಥರದ್ದೆಲ್ಲಾನು. ಆಮೇಲೆ ಒಬ್ಬ ಕುಂಟ ಇದ್ದ ಸ್ಕೂಲ್ನಲ್ಲಿ. ಆ ಕುಂಟ ಹೇಗೆ ನಡೀತಾನೆ ಅನ್ನೋದನ್ನ ಇವನು ಅವನು ಒಂದು ಕೈಲಿ ಮಂಡಿ ಮೇಲೆ ಊರ್ಕೊಂಡು ಅವನು ಮೇಲೆ ಕೇಳೋದು ಕೆಳಗೆ ಬರೋದು ಈ ರೀತಿ ನಡೆಯೋದ್ರಲ್ಲಿ ಆ ಏರಿಳಿತಗಳನ್ನೆಲ್ಲಾನು ಕೂಡ ಚೆನ್ನಾಗಿ ಅವನ ತರಾನೇ ಮಾಡೋವನು. ಎಲ್ಲರೂ ಚಪಾಳೆ ಹೊಡೆಯೋರು. ನಾವು ನಾಟಕಕ್ಕೋಸ್ಕರವಾಗಿ ಏನೋ ಮಿಮಿಕ್ರಿ ಮಾಡುವಂತಹದ್ದು ಅನ್ನೋದಕ್ಕೋಸ್ಕರವಾಗಿ ಅಂತ ಹೀಗೆ ಯಾರನ್ನಾದ್ರೂ ಅನುಕರಣೆ ಮಾಡುವಂತಹದ್ದು ಅನ್ನೋದು ಪರವಾಗಿಲ್ಲ. ಆದರೆ ಬೇರೆಯವ್ರನ್ನ ಅಣಗಿಸಕ್ಕೋಸ್ಕರ ನಾವು ಮಾಡಿದ ಪಕ್ಷದಲ್ಲಿ ಅದರಿಂದ ತುಂಬ ದೋಷ ಉಂಟು ಅಂತ ಧರ್ಮಶಾಸ್ತ್ರಗಳು ನಮಗೆ ಜ್ಞಾಪಿಸುತ್ತವೆ. ಅದರಲ್ಲಿ ಹೇಳುವಂತಹದ್ದು ಹೀನಾಂಗಾನ್, ಯಾರಿಗೋ ಏನೋ ಒಂದು ಅಂಗ ಊನ ಆಗೋಗ್ಬಿಟ್ಟಿದೆ ಅಂಥವ್ರನ್ನ ನಾಕ್ಷಿಪೇತ್ ಅಂತ, ಅವ್ರನ್ನ ಆಕ್ಷೇಪಿಸಬಾರದು, ಅಂದರೆ ಅವ್ರನ್ನ ಅಣಗಿಸೋದು ಹಂಗಿಸೋದು ಈ ಥರದ್ದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅಂದರೆ ಇದೆಲ್ಲ ನಮಗೆ ಕಾಮನ್ ಸೆನ್ಸಿಗೆ ಹೊಳೆಯುವಂಥ ವಿಷಯ. ವಾಸ್ತವವಾಗಿ ಧರ್ಮಶಾಸ್ತ್ರಗಳಿನ್ನೆಲ್ಲ ಬಂದು ಏನು ಹೇಳಬೇಕಾಗಿಲ್ಲ.
ಏ ಅವನು ಬೇಜಾರಾಗಲ್ವ ಹಿಂಗೆಲ್ಲ ಮಾಡಿದ್ರೆ ಅಂತಂದ್ಬಿಟ್ಟು ನಾವೇ ಒಬ್ರಿಗೊಬ್ರು ಮಾತಾಡ್ಕೊಂಡು ನಾವು ಸರಿ ಮಾಡ್ಕೊಳ್ಬಹುವಂತಹದ್ದು. ಹಾಗೆಯೇ ಸುಳ್ಳು ಹೇಳಬೇಡ, ಕಳ್ತನ ಮಾಡಬೇಡ ಅನ್ನೋದನ್ನು ಕೂಡ ಧರ್ಮಶಾಸ್ತ್ರಗಳೇನು ಬಂದು ನಮ್ಗೆ ಹೇಳಬೇಕಾಗಿಲ್ಲ. ನಾವೇನೆ ನೀ ಹಿಂಗೆ ಸುಳ್ಳು ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಿನ್ಗೆ ಯಾರಾದ್ರೂ ಸುಳ್ಳು ಹೇಳಿದ್ರೆ ಅಂತಂದ್ಬಿಟ್ಟು ಬರೀ ಅಷ್ಟರಲ್ಲೇ ನಾವು ಸಾಲ್ವ್ ಮಾಡ್ಕೊಳ್ಬಹುದು. ಅಲ್ಲ, ಬರೀ ಅಷ್ಟಕ್ಕೆ ಮುಗಿಯುವಂತಹ ವಿಷಯವಲ್ಲ ಇದು. ಯಾಕೆ ಅಂತ ಹೇಳಿದ್ರೆ, ನಾವು ಸುಳ್ಳು ಹೇಳೋದ್ರಿಂದ, ಕಳ್ಳತನ ಮಾಡೋದ್ರಿಂದ, ಇದರಿಂದಾಗಿ ನಮ್ಮಲ್ಲಿ ಪಾಪವೂ ಸೇರಿಕೊಳ್ಳುತ್ತೆ ಅಂತಂದ್ಬಿಟ್ಟು. ಪಾಪ ಅನ್ನೋದಕ್ಕಿನ್ನೊಂದು ಪದವೇನೆ ಪಾತಕ ಅಂತಂದ್ಬಿಟ್ಟು. ಯಾವುದು ನಮ್ಮ ಬೀಳಿಸುತ್ತೋ ಅದು ಪಾತಕ ಅಂತ ಅನ್ಸ್ಕೊಳ್ಳುತ್ತೆ. ಆದ್ರಿಂದ ಪಾತಯತಿ ಇತಿ ಪಾತಕಂ ಅನ್ನೋದನ್ನ ಜ್ಞಾಪಿಸ್ಕೊಂಡ ಪಕ್ಷದಲ್ಲಿ ಅದು ನಾವು ಕಷ್ಟಪಟ್ಟು ಮೇಲೇರಿ ಬಂದಿದ್ದನ್ನ ಬೀಳಿಸಿ ನಮ್ಮ ಆ ಸಾಧನೆ ಎಲ್ಲಾನು ಕೂಡ ಇಲ್ಲವಾಗಿಸ್ಬಿಡುವಂತಹದ್ದು ಅನ್ನೋ ಎಚ್ಚರ ಇದ್ದ ಪಕ್ಷದಲ್ಲಿ ಅಂತಹ ಪಾಪ ಕಾರ್ಯಗಳಲ್ಲಿ ನಾವು ತೊಡಗೋದಿಲ್ಲ. ನಾವು ಪಾಪ ಕಾರ್ಯಗಳನ್ನು ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪ್ರವೃತ್ತಿ ಉಂಟಾಗದಿರುವಂತೆ ನಮಗೆ ಒಂದು ಶಿಕ್ಷಣ ಬೇಕು. ಆದ್ರಿಂದ ಅಂತಹ ಶಿಕ್ಷಣವನ್ನು ಕೊಡೋದಕ್ಕೆ ಹೊರಟಿರುವಂತಹ ಗ್ರಂಥಗಳು ಧರ್ಮಶಾಸ್ತ್ರ ಗ್ರಂಥಗಳು. ನಮ್ಮಲ್ಲಿ ಏನು ಮಾಡಿದ್ರೆ ಪುಣ್ಯ ವೃದ್ಧಿ ಆಗುತ್ತೆ, ಏನು ಮಾಡಿದ್ರೆ ಪಾಪ ಕ್ಷೀಣವಾಗುತ್ತೆ, ಮತ್ತು ಇದೆರಡಕ್ಕಿಂತಲೂ ಮುಖ್ಯವಾಗಿ ಏನು ಮಾಡಿದ್ರೆ ಪುಣ್ಯ ಪಾಪಗಳ ಎರಡನ್ನೂ ಕೂಡ ನಾವು ಮೀರೋದಾಗತ್ತೆ ಅನ್ನೋದನ್ನ ತೋರಿಸ್ಕೊಡುವಂತಹ ಗ್ರಂಥಗಳು ಈ ಆರ್ಷ ಗ್ರಂಥಗಳು. ಅದರಲ್ಲಿ ಮನುಸ್ಮೃತಿ ಹೀಗೆ ಹೇಳುತ್ತೆ, ಯಾರಿಗಾರನು ಅಂಗ ಹೀನವಾಗಿದ್ರೆ ಅಂಥವ್ರನ್ನ ಅಣಗಿಸೋದು, ಅಂಥವ್ರನ್ನ ಆಕ್ಷೇಪಣೆ ಮಾಡುವಂತಹದ್ದು ಅಂತಂದ್ರೆ, ಅವ್ರನ್ನ ಯಾರಿಗಾರು ಕಣ್ಣು ಸರಿಯಾಗಿ ಕಾಣಿಸಲ್ಲ ಅಂತ ಇಟ್ಕೊಳ್ಳಿ, ಅವನ್ನ ಏ ಕುರುಡ ಅಂತಂದ್ಬಿಟ್ಟು ಮಾತಾಡಿಸುವಂಥದ್ದು ಹೀಗೆಲ್ಲ ಮಾಡ್ಕೂಡ್ದು. ಕುಂಟ ಅನ್ನೋದು, ಕಿವುಡ ಅನ್ನುವಂಥದ್ದು, ಈ ತರಹ ಅವ್ರನ್ನ ಅಣಗಿಸೋದಕ್ಕೋಸ್ಕರವಾಗಿ ಮಾಡುವಂಥದ್ದು. ನಮ್ಮಲ್ಲಿ ಆ ಶಕ್ತಿ ಇದೆ, ಅವರಲ್ಲಿ ಆ ಶಕ್ತಿ ಇಲ್ಲ, ಅದಕ್ಕೋಸ್ಕರವಾಗಿ ಅವ್ರನ್ನ ಹಿಂಗೇನೋ ಅನ್ನುವಂಥದ್ದು, ಈ ತರಹ ದೂಷಣೆಯನ್ನು ಮಾಡಬಾರದು ಅನ್ನೋದನ್ನ ಧರ್ಮಶಾಸ್ತ್ರಗಳು ಬಾಯ್ಬಿಟ್ಟು ಹೇಳಿ ಎಚ್ಚರಿಸುವಂತಹದ್ದಿದೆ. ಹಾಗೇನೆ ಅತಿರಿಕ್ತ ಅಂಗಾನ್, ಯಾರಿಗಾದ್ರೂ ಒಂದು ಬೆರಳು ಜಾಸ್ತಿ ಇರತ್ತೆ ಅನ್ಸ್ಕೊಳ್ಳಿ, ಇನ್ನೇನೋ ಒಂದು ಅಂಗ ಅಧಿಕವಾಗಿದೆ ಅಂತ ಇಟ್ಕೊಳ್ಳಿ, ಅಂಥವ್ರನ್ನ ಅಣಗಿಸೋದು, ಯಾರ್ಯಾರು ನಮ್ಮ ಥರ ಇಲ್ವೋ ಅವ್ರನ್ನೆಲ್ಲಾರನ್ನ ಏನೋ ಅನ್ನೋದು, ಇದು ಚಟ ಚಪಲ ಬೇಕಾದ ಜನಕ್ಕಿರುತ್ತೆ. ಆದ್ರಿಂದ ಹಾಗಾಗಬಾರದು. ಅತಿರಿಕ್ತ ಅಂದ್ರೆ ಜಾಸ್ತಿ ಇರೋದು, ನ್ಯೂನಾತಿರಿಕ್ತಗಳು ಅಂತೆಲ್ಲ ಹೇಳ್ತೀವಲ್ಲ, ಅದರಲ್ಲಿ ಊನ ಅಂದ್ರೂ ಒಂದೇ, ನ್ಯೂನ ಅಂದ್ರೂ ಒಂದೇನೆ. ಇನ್ನು ವಿಷಯ ಜಾಸ್ತಿ ಊನ ಇದ್ರೆ ಅದನ್ನ ನ್ಯೂನ ಅಂತ ಹೇಳುವಂಥದ್ದು. ಅತಿರಿಕ್ತ ಅಂದ್ರೆ ಜಾಸ್ತಿ ಅಂತ, ನ್ಯೂನ ಅತಿರೇಕ, ಕಡಿಮೆ ಇರೋದು ಜಾಸ್ತಿ ಇರೋದು. ನಾರ್ಮಲ್ಗಿಂತ ಕಡಿಮೆ ಇದ್ರೆ ಅದು ಊನ ಅಥವಾ ನ್ಯೂನ, ನಾರ್ಮಲ್ಗಿಂತ ಜಾಸ್ತಿ ಇದ್ರೆ ಅದು ಅತಿರೇಕ, ಜಾಸ್ತಿ ಇದ್ದ ಪಕ್ಷದಲ್ಲಿ ಅದನ್ನ ಅತಿರಿಕ್ತ. ಆದ್ರಿಂದ ನ್ಯೂನ ಮತ್ತು ಅತಿರಿಕ್ತ ಇವುಗಳೇನಾದ್ರು ಇದ್ದ ಪಕ್ಷದಲ್ಲಿ ಅದಕ್ಕೆ ದಯವಿಟ್ಟು ನಮ್ಮ ನ್ಯೂನಾತಿರೇಕಗಳನ್ನು ಕ್ಷಮಿಸಿ ಅಂತೆಲ್ಲ ಕೇಳ್ತಾ ಇದ್ದಿದ್ದು ಹಿಂದೆ ವಾಡಿಕೆ ಇತ್ತು. ಅಂದ್ರೆ ಯಾವ್ದಿಷ್ಟಿರ್ಬೇಕೋ ಅದಕ್ಕಿಂತ ಕಡಿಮೆ ಇರೋದಾಗ್ಲಿ ಅದಕ್ಕಿಂತ ಜಾಸ್ತಿ ಇರೋದಾಗ್ಲಿ ಆಗಿದ್ದ ಪಕ್ಷದಲ್ಲಿ ಅದನ್ನ ಕ್ಷಮಿಸ್ಬೇಕು ಅಂತ ಕೇಳ್ಕೊಳ್ಳುವಂಥದ್ದು. ಹೀಗೆ ಆದ್ರೆ ಯನ್ ಎಂತೆಂಥವ್ರನ್ನ ಆಕ್ಷೇಪಣೆ ಮಾಡೋದು, ಹಂಗಿಸುವಂಥದ್ದು ಅನ್ನೋದು ನಮಗೆ ಸುಲಭವಾಗಿ ಬಂದ್ಬಿಡುತ್ತೋ ಆ ಟೆಂಡೆನ್ಸಿಗಳು ಯಾವುದನ್ನ ಬ್ಲಾಕ್ ಮಾಡಬೇಕು ಅಂತ. ಇವಾಗ ನಮಗೆ ಯಾರು ಕುಂಟ್ಕೊಂಡು ಕುಂಟ್ಕೊಂಡು ಹೋಗ್ತಾ ಇದ್ರೆ ಒಂದೊಂದ್ಸಲ ನಗು ಬರ್ಬೋದು. ಏ ನಗಬಾರ್ದು ಅಂತ ಹೇಳಿದ್ರೆ ಏ ನಗು ಬಂದ್ಬಿಡುತ್ತೆ, ನಾವೇನ್ ಬೇಕು ಅಂತ ನಗ್ತೀವಾ ಅಂತಂದ್ಬಿಟ್ಟು. ಎಷ್ಟೋ ಸಲ ನಡ್ಕೊಂಡು ಹೋಗ್ತಾ ಇರುವಂಥವ್ರು ಒಂದ್ ಬಾಳೆಹಣ್ಣು ಸಿಪ್ಪೆ ಜಾರ್ಬಿಟ್ಟು ಬಿದ್ರೂ ಅವಾಗ ನಗು ಬರುತ್ತೆ. ಆದ್ರೆ ಅದು ನಮ್ಮಲ್ಲಿ ಎಷ್ಟು ಊರತ್ತೆ ಅನ್ನುವಂತಹದ್ದು ಪ್ರಶ್ನೆ. ಗುರು ಭಗವಂತ ಈ ಒಂದು ಲೆಕ್ಕವನ್ನು ಹೇಳಿದ್ರು. ಏನಂತ ಹೇಳಿದ್ರೆ, ನಮ್ಮಲ್ಲಿ ದುಷ್ಟವಾದ ಒಂದು ಥಾಟ್ಸ್ ಅದು ಹಿಂಗೇನೋ ಹಿಂಗೆ ಒಂದು ಕ್ಷಣ ಹಿಂಗೆ ಬಂದು ಹಿಂಗೆ ಹೊಟ್ಟೋಗ್ಬಿಡುವಂಥದ್ದು ಇದೆಯಲ್ಲ, ಅಷ್ಟೇ ಆದ್ರೆ ಅದು ಪರವಾಗಿಲ್ಲ, ಅದರಲ್ಲಿ ದೋಷ ಬರೋದಿಲ್ಲ. ಅದು ಸ್ವಲ್ಪ ಊರುವಂತಾದ್ರೂ ಅದ್ರ ಬಗ್ಗೆ ಎಚ್ಚರ ಇರಬೇಕು ಅಂತ ಹೇಳ್ಬಿಟ್ಟು. ಉದಾಹರಣೆಗೆ ಯಾರು ಒಬ್ಳು ತುಂಬಾ ಸುಂದರಿಯಾಗಿರ್ತಾಳೆ, ಅವಳು ಅವಳನ್ನು ನೋಡಿದ ತಕ್ಷಣ ಇನ್ನೊಂದ್ಸಲ ನೋಡುವಂತಹದ್ದು ಅನ್ನೋ ಥರದ್ದು ಒಂದು ಥಾಟ್ ಬರಬಹುದು ನಮಗೆ. ಅದು ಸೌಂದರ್ಯವನ್ನ ಆಸ್ವಾದಿಸಿ ಅಷ್ಟೇ ಆ ಕ್ಷಣಕ್ಕೆ ಬಿಟ್ಟು ಹೊಟ್ಟೋಗ್ಬಿಡುವಂಥದ್ದಾದ್ರೆ ಅಷ್ಟು ನೋಡಿದ್ರಿಂದಲೇ ತುಂಬಾ ದೋಷ ಆಗೋಯ್ತು ಅಂತ ಏನಲ್ಲ. ಆದ್ರೆ ಅದೇ ಮತ್ತೆ ಮತ್ತೆ ಮನಸ್ಸಿಗೆ ಅದು ಬರ್ತಾ ಇರುವಂತಹದ್ದು ಹೀಗೆಲ್ಲ ಆಗ್ತಾ ಇದ್ದ ಪಕ್ಷದಲ್ಲಿ ಅದರಲ್ಲಿ ದೋಷ ಸೇರ್ಕೊಳ್ಳುತ್ತೆ ಅಂತಂದ್ಬಿಟ್ಟು. ಹೀಗೆ ಕಾಮಕ್ರೋಧಾದಿಗಳಲ್ಲಿ ಹೀಗೆ ಒಂದು ಕ್ಷಣ ಹಿಂಗೆ ಬಂದು ಹಿಂಗೆ ಹೋಗುವಂತಹದ್ರು ಸ್ವಲ್ಪ ಮಟ್ಟಿಗೆ ಸಹಜತೆ ಅನ್ನುವಂಥದ್ದು ಇರಬಹುದು, ಅದಕ್ಕೆ ಒಂದಿಷ್ಟು ಮಾರ್ಜಿನ್ ಕೊಡಬಹುದು. ಆದರೆ ಅದು ನಮ್ಮಲ್ಲಿ ಊರಿ ನಮ್ಮಿಂದ ಮಾಡಬಾರದಂತಹ ಕೆಲಸಗಳನ್ನ ಮಾಡಿಸುವಂತಹ ಪ್ರವೃತ್ತಿಯನ್ನು ಏನಾದ್ರು ಹುಟ್ಟುಹಾಕುವ ಪಕ್ಷದಲ್ಲಿ ಅದರ ಬಗ್ಗೆ ಎಚ್ಚರ ಇರಬೇಕು. ಆಗ ಅದು ರೋಗ ಅಂತ ಅನಿಸ್ಕೊಳ್ಳುತ್ತೆ ಅನ್ನುವಂತಹ ಒಂದು ಅಳತೆಯನ್ನ ಗುರು ಭಗವಂತ ಹೇಳಿದ್ರು. ಹಾಗೆಯೇ ಯಾರಾದರೂ ನಮಗಿಂತ ನಾವೆಷ್ಟೋ ವಿದ್ಯೆಯನ್ನು ಓದಿರ್ಬೋದು, ನಾನೇನೋ ಎಮ್ ಎನೋ ಎಮ್ ಎಸ್ ಸಿನೋ ಮಾಡಿದ್ದೀನಿ, ಇನ್ನೊಬ್ಬ ಎಸ್ ಎಲ್ ಸಿ ಫೇಲು, ಅವನ್ ಕಂಡ್ರೆ ಏನೋ ಒಂದು ತಿರಸ್ಕಾರ ಭಾವನೆ ಬರುತ್ತೆ. ಆದ್ರಿಂದ ಅವನ್ನ ಯಾವಾಗ್ಲಾರು ಬೈಬೇಕು ಅನ್ಸಿದ್ರೆ ಅದನ್ನೆಲ್ಲಾನು ಎಳೆದು ಅವರನ್ನ ಸಂಬೋಧಿಸಿ ಅವರ ಹೀನತೆಯನ್ನು ತೋರಿಸ್ಕೊಟ್ಟು ಮಾತಾಡುವಂತಹದ್ದು. ಇವ್ರನ್ನ ವಿದ್ಯಾಹೀನಾನ್ ಅಂತ ಹೇಳ್ತಾರೆ. ಅದರಿಂದ ಅವರನ್ನ ಹಾಗೆ ಆಕ್ಷೇಪಣೆ ಮಾಡುವಂತಹದ್ದು ಇದನ್ನೆಲ್ಲ ಮಾಡ್ಕೂಡ್ದು. ವಯೋಧಿಕಾನ್, ಏ ಮುದುಕ ಅಂತಂದ್ಬಿಟ್ಟು ಮುದುಕರನ್ನ ಹಾಗೆ ತಿರಸ್ಕಾರ ಭಾವನೆಯಿಂದ ಮಾಡುವಂಥದ್ದು. ನಾ ಮೊದಲೇ ಹೇಳಿದಂಗೆ ಇದೆಲ್ಲಾನು ಕಾಮನ್ ಸೆನ್ಸ್ಗೆ ಗೊತ್ತಾಗುವಂತಹದ್ದು. ಆದ್ರೂ ಬಹಳ ಜನಸು ಜನಗಳು ಕಾಮನ್ ಸೆನ್ಸನ್ನ ಬಳಸೋದಿಲ್ಲ ಅಂತ. ಅವನು ಬರ್ನಾರ್ಡ್ ಶಾ ಹೇಳ್ತಾನೆ, common sense is so uncommon ಅಂತಂದ್ಬಿಟ್ಟು. ಅಂದ್ರೆ ತುಂಬಾ ಜನಕ್ಕೆ ಇರೋದಿಲ್ಲ ಅದು, ಬಹಳ ರೇರ್ ಅದು. ಕಾಮನ್ ಸೆನ್ಸ್ ಅಂತ ಪದ ಇದೆ, ಆದ್ರೆ ಬಹಳ ಜನಕ್ಕೆ ಅದು ಇರೋದಿಲ್ಲ ಅನ್ನುವಂತಹದ್ದು. ಹೀಗೆ ನಾವು ಬೇರೆಯವ್ರನ್ನ ಅಣಗಿಸುವಂಥದ್ದು, ಹಂಗಿಸಿ ಮಾತಾಡೋದೆಲ್ಲ ಮಾಡ್ತಿರ್ತೀವಿ ನಾವು. ರೂಪದ್ರವ್ಯ ವಿಹೀನಾಶ್ಚ, ನಾನು ತುಂಬಾ ಚೆನ್ನಾಗಿದ್ದೀನಿ, ಇನ್ನೊಬ್ಬ ಸ್ವಲ್ಪ ಕುರೂಪಿ, ಆದ್ರಿಂದ ಅವನ ರೂಪ ನನ್ನ ಒಳ್ಳೆ ಕೋತಿಯಾಗಿದ್ದಾನೆ ಅಂತ ಹಿಂಗೇನೋ ಅನ್ನೋದು. ಸರಿ, ದ್ರವ್ಯ ವಿಹೀನಾಂಶ, ನನ್ನಲ್ಲಿ ಐಶ್ವರ್ಯ ಇದೆ, ಅವನ ಐಶ್ವರ್ಯ ಇಲ್ಲ, ಆದ್ರಿಂದ ನನ್ನ ಐಶ್ವರ್ಯವನ್ನು ಮೆರೆಸುವಂತಹ ರೀತಿಯಲ್ಲಿ, ಅವನನ್ನು ಅವನು ಬಡವ ಅನ್ನೋ ಕಾರಣಕ್ಕೆ ಅವನನ್ನು ನಿಕೃಷ್ಟವಾಗಿ ನೋಡುವಂತಹ ರೀತಿಯಲ್ಲಿ ಹೀಗೆಲ್ಲ ಮಾಡಿಕೊಡುದು. ಜಾತಿಹೀನಾಂಶ, ನಾನು ಉನ್ನತ ಜಾತಿಯವನು, ಅವನು ಯಾವುದೋ ಕೆಳ ಜಾತಿಯವನು ಅಂತ ತಿರಸ್ಕಾರವನ್ನು ಮಾಡುವಂತಹದ್ದು, ಇದನ್ನೆಲ್ಲ ಮಾಡಬಾರದು ಅನ್ನುವಂತಹ ಮಾತುಗಳನ್ನ ಮನುಸ್ಮೃತಿಯಲ್ಲಿ ಇದರ ಬಗ್ಗೆ ಒಂದು ಎಚ್ಚರವನ್ನ ಹೇಳುತ್ತೆ. ಹಾಗೆಯೇ ಭಾರತದಲ್ಲಿ ಅಂದ್ರೆ ಮಹಾಭಾರತದಲ್ಲಿ ಮತ್ತು ಭಾಗವತದಲ್ಲಿ ಎರಡರಲ್ಲೂ ಕೊಡುವಂತಹ ಕೂಡ ಬರುವಂತಹ ಒಂದು ಸುಂದರವಾದ ಶ್ಲೋಕ ಇದೆ. ಒಂದು ಶಬ್ದ ಚಮತ್ಕಾರದೊಡನೆ ನಮಗೇನಾದ್ರು ಒಂದು ವಿಷಯವನ್ನು ಹೇಳಿದ್ರೆ ಎಷ್ಟೋ ಸಂದರ್ಭದಲ್ಲಿ ಅದು ನಮ್ಮ ಮನಸ್ಸಲ್ಲಿ ತುಂಬಾ ನಾಟತ್ತೆ. ಅದಕ್ಕೋಸ್ಕರವಾಗಿ ಅದು ಹೇಳುತ್ತೆ, ನೋಡಯ್ಯ ಇದನ್ನ ಜ್ಞಾಪಕ ಇಟ್ಕೋ, ಏನು ಅಂತ ಹೇಳಿದ್ರೆ ವಿದ್ಯೆ ತನಗೆ ತುಂಬಾ ಚೆನ್ನಾಗಿ ಬಂತು ಅಂದ್ಬಿಟ್ಟು ಅದರಿಂದ ಏನೋ ಕೊಬ್ಬುವಂತಹದ್ದು, ಹಾಗೇನೆ ಐಶ್ವರ್ಯದಿಂದಾಗಿ, ಹಾಗೇನೆ ನಾನು ಒಳ್ಳೆಯ ವಂಶದಲ್ಲಿ ಹುಟ್ಬಿಟ್ಟಿದ್ದೀನಿ ಅನ್ನುವಂಥದ್ದು. ಮೊದಲನೇದಕ್ಕೆ ವಿದ್ಯಾಮದ ಅಂತ ಹೇಳ್ತಾರೆ, ಎರಡನೇದಕ್ಕೆ ಧನಮದ ಅಂತ ಹೇಳ್ತಾರೆ, ಮೂರನೇದಕ್ಕೆ ಅಭಿಜನ ಮದ. ಅಭಿಜನ ಅಥವಾ ಅಭಿಜಾತ ಅಂತ ಹೇಳಿದ್ರೆ ಒಳ್ಳೆ ವಂಶದಲ್ಲಿ ಹುಟ್ಟದಂಥವನು ಅಂತಂದ್ಬಿಟ್ಟು. ಆದ್ರಿಂದ ಈ ಮದ ಇದೆಲ್ಲಾನು ಕೂಡ ಏತೇ ಮದಾವಲಿಪ್ತಾನಾಂ, ಮದದಿಂದ ಕೊಬ್ಬಿರುವಂಥವ್ರಿಗೆ ಇದೆಲ್ಲ ಉಂಟಾಗುತ್ತೆ. ಅಂದ್ರೆ ವಿದ್ಯೆ ಸಂಪಾದನೆ ಮಾಡಿದ್ರು ಕೂಡ ಇಲ್ಲೆಲ್ಲ ಹೇಳ್ತಿರೋದು ಲೌಕಿಕವಾದ ವಿದ್ಯೆ ಅಂತ ಅನ್ಸ್ಕೊಳ್ಳುವಂಥದ್ದು ಅಂತೂ ಅದೆಲ್ಲ ನನಗೆ ಜಾಸ್ತಿ ಇದೆ, ಬೇರೆಯವರು ಕಡಿಮೆ ಇದೆ ಅಂತಂದ್ಬಿಟ್ಟು ನಾವು ಇದರ ಬಗ್ಗೆ ಗರ್ವ ಪಟ್ಕೊಳ್ಳುವಂಥದ್ದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಇವುಗಳನ್ನೇ ಸಜ್ಜನರ ವಿಷಯದಲ್ಲಿ ಹೇಗಿರುತ್ತೆ ಅನ್ನುವಂತಹ ಒಂದು ಎಚ್ಚರವನ್ನ ಹೇಳುವಂತಹ ಮಾತು ಏನಂತ ಹೇಳಿದ್ರೆ, ನೋಡಿ ಮದ ಅನ್ನೋ ಪದ ಇದೆಯಲ್ಲ, ಅದನ್ನೇ ರಿವರ್ಸ್ ಮಾಡಿ ಏನಾಗುತ್ತೆ, ಅದು ದಮ ಅಂತ ಆಗುತ್ತೆ. ದಮ ಅಂತಂದ್ರೆ ದಮನ ಮಾಡಿರುವಂತಹದ್ದು. ಸಂಸ್ಕೃತದಲ್ಲಿ ದಂಡವನ್ನು ದಮನವನ್ನು ದಮ ಅಂತ ಎರಡನ್ನೂ ಕರೆಯುವಂತಹದ್ದಿದೆ. ಹಾಗಾದ್ರೆ ದಮ ಅಂತಂದ್ರೆ ಅದನ್ನೆಲ್ಲನೂ ಅಮುಕಿಟ್ಕೊಂಡಿರುವಂತಹದ್ದು. ಅಂದ್ರೆ ಸಹಜವಾಗಿ ನಮಗೆ ನಮಗಿಂತ ಕೀಳಾಗಿರೋರನ್ನು ಕಂಡ್ರೆ ಅದೇನೋ ಒಂದು ಉಕ್ಕತ್ತಿಲ್ಲ ಒಳಗಡೆ, ಅದನ್ನ ಅಮುಕಬೇಕು. ಅಂದ್ರೆ ನಮ್ಮ ಬಗ್ಗೆ ಒಂದು ಅಹಂಭಾವ, ಬೇರೆಯವ್ರ ಬಗ್ಗೆ ಒಂದು ತಿರಸ್ಕಾರ ಭಾವ, ಇದೆರಡು ಬರುತ್ತೆ. ಇದೆರಡು ಬರಬಾರದು, ಎರಡನ್ನೂ ಮೆಟ್ಟಿಕ್ಕಬೇಕು. ಮೆಟ್ಟಿಕ್ಕುವುದೇನೆ ದಮನ. ಆದ್ರಿಂದ ದಂಡ, ದಮನ ಇದೆಲ್ಲಾನು ಕೂಡ ಆ ಹತ್ತಿಕ್ಕುವುದು, ಮೆಟ್ಟಿಕ್ಕುವುದು ಇದನ್ನ ಹೇಳುತ್ತೆ. ಹೀಗೆ ಸಜ್ಜನರ ವಿಷಯದಲ್ಲಿ ಯಾವ್ದ್ಯಾವುದು ಮದಕ್ಕೆ ಕಾರಣವಾಗುತ್ತೋ ಅದದೇ ಅವರಿಗೆ ದಮಕ್ಕೆ ಕಾರಣವಾಗತ್ತೆ ಅಂತ. ಅಂದ್ರೆ ವಿದ್ಯೆಯನ್ನ ಪಡೆದು ಗರ್ವ ಪಡೋದ್ರ ಬದಲು ವಿದ್ಯೆಯಿಂದಾಗಿ ತಾವೂ ಉದ್ಧಾರವಾಗಿ ಇನ್ನೂ ನಾಲ್ಕು ಜನಕ್ಕೆ ಉದ್ಧಾರವಾಗೋದಿಕ್ಕೆ ಅವರು ಕಾರಣರಾಗ್ತಾರೆ. ಹಾಗೆ ಐಶ್ವರ್ಯವನ್ನು ಕೂಡ ತಾವು ದರ್ಪದಿಂದ ಅದನ್ನ ಮೆರೆಸಿಕೊಳ್ಳೋದಕ್ಕೋಸ್ಕರವಾಗಿ ಬಳಸೋದ್ರ ಬದಲು ಯಾರ್ಯಾರಿಗೆ ಧನದ ಅಪೇಕ್ಷೆ ಇದೆಯೋ, ಅವಶ್ಯಕತೆ ಇದೆಯೋ ಅದನ್ನು ನೋಡಿಕೊಂಡು ಸರಿಯಾದ ಪಾತ್ರರಾದವರಿಗೆ ಅದನ್ನು ಕೊಡುವಂತಹದ್ದು ಹೀಗಿದೆ. ಹಾಗೆಯೇ ತಾನು ಸದ್ವಂಶದಲ್ಲಿ ಹುಟ್ಟಿದ ಪಕ್ಷದಲ್ಲಿ ಆ ಸಂಸ್ಕಾರ ಬೇರೆಯವರಿಗೆ ಕಡಿಮೆಯಾಗಿದ್ದ ಪಕ್ಷದಲ್ಲಿ ಅವರಿಗೆ ಜೀವನದಲ್ಲಿ ಉನ್ನತಿಯನ್ನು ಬರೋದಕ್ಕೆ ಏನು ಬೇಕೋ ಅದನ್ನು ಮಾಡೋದ ಕಡೆಗೆ ಪ್ರಯತ್ನ ಪಡುವಂತಹದ್ದು. ಇದರಲ್ಲೆಲ್ಲಾನು ಕೂಡ ಸಹಜವಾಗಿ ಉಕ್ಕು ಬಿಡುವಂತಹ ಗರ್ವವನ್ನು ಮೆಟ್ಟಿಕ್ಕಿ ಅದನ್ನು ದಮವಾಗಿ ಇಟ್ಟುಕೊಂಡು ಅದರಿಂದಲೇ ತನ್ನ ಉದ್ಧಾರ ಮತ್ತು ಲೋಕಕ್ಕೂ ಉದ್ಧಾರವಾಗುವಂತಹ ಬಗೆಯನ್ನ ಬಳಸೋದು ಬೆಳೆಸೋದನ್ನ ಈ ಮಾತು ಅದನ್ನ ಹೇಳುತ್ತೆ. ದಾಸರ ಸಾಹಿತ್ಯದಲ್ಲಿ ಅವರು ಅನ್ನಮದ, ಅರ್ಥಮದ, ಅಖಿಲ ವೈಭವದ ಮದ, ಮುನ್ನಪ್ರಾಯದ ಮದವು, ರೂಪ ಮದವು ಅಂತ ಹೇಳಿ ಐದು ಮದಗಳನ್ನ ದಾಸರು ಹೇಳ್ತಾರೆ. ಹಾಗೆಯೇ ಶಂಕರ ಭಗವತ್ಪಾದರು ಮೂರು ಮದಗಳನ್ನ ವಿಶೇಷವಾಗಿ ಹೇಳ್ತಾರೆ. ಅದು ಧನಗರ್ವ, ಜನಗರ್ವ, ಯೌವನ ಗರ್ವ ಅಂದ್ಬಿಟ್ಟು ತನಗೆ ತುಂಬಾ ದುಡ್ಡಿದೆ ಅನ್ನುವಂತಹ ಗರ್ವ, ಮತ್ತು ಜನಬಲ ಇದೆ ಅನ್ನುವಂತಹದ್ದು, ಮತ್ತು ಯೌವನದ ಸೊಕ್ಕು. ಇದರ ಬಗ್ಗೆ ಇದನ್ನ ಆ ಶ್ರೀರಂಗ ಗುರು ಭಗವಂತರು ಇದರ ಬಗ್ಗೆ ಮಾ ಕುರು ಧನ ಜನ ಯೌವನ ಗರ್ವಂ ಅನ್ನುವಂತಹ ಮಾತು ಅದನ್ನ ಹೇಳಿದ್ದಾರೆ. ಮತ್ತು ಇದರ ಬಗ್ಗೆ ಗಮನ ಇಟ್ಕೊಳ್ಬೇಕಾದ ಏನು ಅಂತ ಕೇಳಿದ್ರೆ, ಇದೆಲ್ಲವೂ ನಾವು ನಮ್ಮ ಕೈಯಲ್ಲಿದೆ ಅಂತ ನಾವು ಅನ್ಕೊಂಡಿರ್ತೀವಿ. ಆದರೆ ಹರತಿ ನಿಮೇಷಾತ್ ಕಾಲ ಸರ್ವಂ, ಕಾಲ ಅನ್ನುವಂಥದ್ದು ಇದು ಯಾವುದನ್ನು ಬೇಕಾದ್ರೂ ಅಪಹರಣ ಮಾಡ್ಬಿಡ್ಬೋದು, ಒಂದು ನಿಮಿಷ ಸಾಕು ಅಂತಂದ್ಬಿಟ್ಟು. ಸಂಸ್ಕೃತದಲ್ಲಿ ವಿಧಿ ಅನ್ನೋದು ಏನು ಮಾಡುತ್ತೆ ಅನ್ನೋದು ಹೇಳೋದಿಕ್ಕೆ ಒಂದು ಮಾತು ಹೇಳ್ತಾರೆ, ರಂಕಂಕರೋತಿ ರಾಜಾನಂ ರಾಜಾನಂ ರಂಕಮೇವಚ ಅಂತ. ರಾಜನನ್ನ ರಂಕ ಮಾಡ್ಬಿಡುತ್ತೆ, ರಂಕನನ್ನ ರಾಜ ಮಾಡ್ಬಿಡುತ್ತೆ ಅಂತ. ರಂಕ ಅಂದ್ರೆ ಕಡು ಬಡವ. ಆದ್ರಿಂದ ಹೇಗ್ ಬೇಕಾದ್ರೆ ಆಗೋಗ್ಬಿಡ್ಬೋದು. ಕಾಲಚಕ್ರ ಹೇಗಿರುತ್ತೆ, ಯಾರನ್ನ ಹೆಂಗೆ ಎಷ್ಟು ಕೆಳಗಡೆ ಇರೋರನ್ನ ಎಷ್ಟು ಮೇಲಕ್ಕೆ ತರಬಹುದು, ಎಷ್ಟು ಮೇಲಕ್ಕಿರೋರನ್ನ ಎಷ್ಟು ಕೆಳಗಡೆ ತಳ್ಳಬಹುದು ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ. ಆದ್ರಿಂದ ಜೀವನದಲ್ಲಿ ಈ ಎಚ್ಚರಿಕೆಗಳನ್ನ ನಾವು ವಹಿಸಿದ ಪಕ್ಷದಲ್ಲಿ ನಾವು ಇವುಗಳಿಂದ ನಮಗೆ ಆಗುವಂತಹ ಸಂಕೋಲೆಗಳನ್ನು ಬಿಡಿಸಿಕೊಂಡು ಕೊನೆಗೆ ಭವಬಂಧದಿಂದಲೇ ಬಿಡಿಸ್ಕೊಳ್ಳೋದಿಕ್ಕೆ ಮಾರ್ಗವಾಗಬಹುದು ಅನ್ನುವಂಥದ್ದನ್ನ ನಮಗೆ ಈ ಧರ್ಮಶಾಸ್ತ್ರಗಳು ಮತ್ತು ಭಾರತ ಭಾಗವತಾದಿಗಳು, ದಾಸರ ಸಾಹಿತ್ಯಗಳು ಮತ್ತು ಸಂತರ ಸ್ತೋತ್ರ ಸಾಹಿತ್ಯವು ಈ ಎಲ್ಲವೂ ಕೂಡ ನಮಗೆ ಹೇಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದೆ ಅನ್ನೋದನ್ನ ಗಮನಿಸಿಕೊಂಡ ಪಕ್ಷದಲ್ಲಿ ನಮಗೆ ಆ ಎಚ್ಚರಗಳು ಉಪಯುಕ್ತವಾಗುತ್ತೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ನಮಸ್ಕಾರ.